ದೇಶದ ಜಾತ್ಯತೀತ ತತ್ವಗಳಿಗೆ ಧಕ್ಕೆ ತರುವ ಕೃತ್ಯವಾಗಿದೆ. ಈ ಕಾಯ್ದೆಯನ್ನು ತಕ್ಷಣ ಹಿಂಪಡೆಯಬೇಕೆಂದು ಭಾವನಾತ್ಮಕವಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಪಾರದರ್ಶಕತೆ ತರುವ ನೆಪದಲ್ಲಿ ಈ ಕಾಯ್ದೆಯು ನಿಜವಾದ ಉದ್ದೇಶ ವಕ್ಫ್ ಆಸ್ತಿಗಳನ್ನು ಕಬಳಿಸುವ ಹುನ್ನಾರ ಇದರಲ್ಲಿ ಅಡಗಿದೆ. ಮುಸ್ಲಿಮರ ಧಾರ್ಮಿಕ ಸಂಸ್ಥೆಗಳಾದ ಮಸೀದಿಗಳು, ಮದರ್ಸಾಗಳು, ದರ್ಗಾಗಳ ಕಾರ್ಯಚಟುವಟಿಕೆಗಳನ್ನು ನಿಯಂತ್ರಿಸುವ ಉದ್ದೇಶ ಒಳಗೊಂಡಿದೆ. ಇದು ಮುಸ್ಲಿಮರಿಗೆ ದೊರಕಿರುವ ಧಾರ್ಮಿಕ ಸ್ವಾತಂತ್ರ್ಯವನ್ನು ಹರಣ ಮಾಡುವ ಕೃತ್ಯವಾಗಿದೆ. ಈಗ ದೇಶಾದ್ಯಂತ ಈ ಕಾಯ್ದೆ ವಿರುದ್ಧ ಪ್ರತಿಭಟನೆಗಳು, ಹೋರಾಟಗಳು ನಡೆಯುತ್ತಿವೆ. ಇದು ಮುಸಲ್ಮಾನರ ಜನರ ಆಕ್ರೋಶವನ್ನು ಸ್ಪಷ್ಟವಾಗಿ ಎತ್ತಿ ತೋರುತ್ತದೆ. ಕಾರಣ, ಈ ಕರಾಳ ಕಾನೂನಿನ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಆಯೋಜಿಸಿದ್ದು ಇರುತ್ತಾರೆ. ನಮ್ಮ ಬೇಡಿಕೆ ಈಡೇರದಿದ್ದಲ್ಲಿ ಈ ದೇಶದ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಕೈಗೊಂಡ ನಿರ್ಣಯದಂತೆ ನಮ್ಮ ಹೋರಾಟ ಮುಂದುವರಿಯುವುದು ಎಂದು ಮಾನ್ಯರ ಗಮನಕ್ಕೆ ತರಬಯಸುತ್ತೇವೆ. ಈ ಮನವಿ ಪತ್ರವನ್ನು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲಕರಿಗೆ ಕಳಿಸಿಕೊಡ್ಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಹಕ್ಕೊತ್ತಾಯ, ಈ ಕಾಯ್ದೆಯನ್ನು ಹಿಂಪಡೆಯಬೇಕು, ವಕ್ಫ್ ಮಂಡಳಿಗಳ ಸ್ವಾಯತ್ತತೆಯನ್ನು ಕಾಪಾಡಬೇಕು, ಸಾಮಾಜಿಕ ಸಾಮರಸ್ಯಕ್ಕೆ ಆದ್ಯತೆ ನೀಡಬೇಕು, ಸಮುದಾಯದೊಂದಿಗೆ ಸಮಾಲೋಚನೆ ನಡೆಸಿ ಕಾನೂನು ರಚಿಸಬೇಕೆಂದು ಈ ರಾಷ್ಟ್ರಪತಿ ವ್ಯಕ್ತಿಗಳಲ್ಲಿ ಮತ್ತು ಮಾನ್ಯ ಆ, ಪ್ರಧಾನಮಂತ್ರಿಗಳಲ್ಲಿ ನಾನು ವಿನಂತಿಸಿಕೊಳ್ಳುತ್ತಾ ಈ ಮನವಿಯನ್ನು ನಮ್ಮ ರಬಕವಿ ಬನಹಟ್ಟಿ ತಹಶೀಲ್ದಾರ್ ಅವರ ಕಚೇರಿಯಿಂದ ತಮ್ಮ ಕಾರ್ಯಾಲಯಕ್ಕೆ ಕಳಿಸಿಕೊಡಬೇಕೆಂದು ಮತ್ತೊಮ್ಮೆ ನಮ್ಮ ಆ, ತಹಶೀಲ್ದಾರ್ ಸಾಹೇಬರಲ್ಲಿ ವಿನಂತಿಸಿಕೊಂಡು ಈ ಮನವಿ ಪತ್ರವನ್ನು ತಮಗೆ ಹಸ್ತಾಂತರಿಸ್ತೇನೆ.
तो सहाबा की जिंदगी को याद करो। सहाबा हमारे इसी दीन के खातिर अपने माँ अपनी जान और माल को कुर्बान किया, अपना सब कुछ इस दीन के खातिर लगाया। खुदा की कसम, आज भी सहाबे सहाबा की औलाद जिंदा है, आज भी सहाबा की औलाद जिंदा है। हमारे रगों में अबू बकर और उमर का मुत्तहिद हमारे रगों में दौड़ता है, हजरत खालिद बिन वलीद का खून दौड़ता है। मुसलमानों, हम किसी से डरने वाले नहीं हैं, हम किसी हुकूमत से डरने वाले नहीं हैं। ये वक्फ जो है वो हमारा है, ये शरीयत हमारी है। हम इस हिंदुस्तान के अंदर शरीयत पर चलने की हमें बाबा साहब अम्बेडकर ने संविधान दिया कि हम हिंदुस्तान में अपने मजहब पर चल सके। हिंदुस्तान में रहने वाला हर मुसलमान, हिंदू मुस्लिम भाई तमाम अपने मजहब पर जीने का हक है। हम मर मिटेंगे जैसा सहाबा किराम अपने। अरे संविधान बचाने निकले हैं, ये मुल्क बचाने निकले हैं, इजहार बचाने निकले हैं। अरे हम तंग हैं तेरी सीने शक्ति से, अरे सरकार की गुंडागर्दी से, सरकार की गुंडागर्दी से जो दूर खड़े हो पास हाथ में लेकर हाथ चलो। हम देश बचाने निकले हैं, हम संविधान बचाने निकले हैं, हम संविधान बचाने निकले हैं, बचाने निकले हैं।